ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮ ಫಲೇಶು ಜುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಓಂ ಶ್ರೀ ದುರ್ಗಾ ಪರಮೇಶ್ವರಿ ದೇವ್ಯೈ ನಮಃ. ಅವಿಘ್ನಮಸ್ತು. ಮೇಷರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಏಪ್ರಿಲ್ ಎಂಟನೇ ತಾರೀಕು ಸೋಮವಾರ ಅಮಾವಾಸ್ಯೆಯ ದಿವಸ ಮಹಾಸೂರ್ಯಗ್ರಹಣ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿಯ ಎರಡನೇ ಗ್ರಹಣ ಹಾಗೂ ಮೊದಲನೇ ಸೂರ್ಯಗ್ರಹಣ. ಈ ಗ್ರಹಣವೂ ಸಹ ಭಾರತದಲ್ಲಿ ಕಾಣಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ಈ ಗ್ರಹಣದ ಸಮಯ ರಾತ್ರಿ ಒಂಬತ್ತೂವರೆಯಿಂದ ಶುರುವಾಗುತ್ತೆ. ಅಂದ್ರೆ ಎಂಟನೇ ತಾರೀಕು ರಾತ್ರಿ ಒಂಬತ್ತೂವರೆಯಿಂದ ಆ ಬೆಳಗಿನ ಜಾವ, ಅಂದ್ರೆ ಒಂಬತ್ತನೇ ತಾರೀಕು ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಇರುತ್ತೆ. ಸೊ ರಾತ್ರಿ ನಡೆಯುವಂತಹ ಸೂರ್ಯಗ್ರಹಣಗಳು, ಹಗಲು ನಡೆಯುವಂತಹ ಚಂದ್ರಗ್ರಹಣಗಳು ಗೋಚಾರ ಇರೋದಿಲ್ಲ. ಗೋಚಾರ ಇರೋದಿಲ್ಲ ಅಂದಾಗ ಅದರ ಆಚರಣೆ ಇರೋದಿಲ್ಲ. ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಹಾಕಿದ್ದೇನೆ ಗ್ರಹಣಗಳ ವಿಚಾರದಲ್ಲಿ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ದಯವಿಟ್ಟು ನೋಡ್ಕೊಳ್ಳಿ ನೋಡಿಲ್ಲ ಅಂತಂದ್ರೆ. ಈ ಗ್ರಹಣ ಆಚರಣೆ ಇಲ್ಲ ಅಂದ ತಕ್ಷಣ ಫಲ ಇಲ್ಲ ಅನ್ಕೊಂಬಿಡಿ ಅನ್ಕೋಬೇಡಿ, ಖಂಡಿತವಾಗಿ ಫಲ ಇರುತ್ತೆ. ಯಾಕೆಂದ್ರೆ ಗ್ರಹಣ ನಡೀತಾ ಇದೆ ಅಂದ್ರೆ ಅದ್ರ ಮೇಲೆ ಫಲ ಇದ್ದೇ ಇರುತ್ತೆ. ಮೀನರಾಶಿಯಲ್ಲಿ ಗ್ರಹಣ ನಡೀತಾ ಇದೆ ಅಂತಂದಾಗ ನಿಮ್ಮ ರಾಶಿಯಿಂದ ಹನ್ನೆರಡನೇ ರಾಶಿಯಲ್ಲಿ ಗ್ರಹಣವಾದ್ರೆ ನಿಮಗೆ ಅದು ಅಶುಭ ಫಲ. ಸೊ ಅಲ್ಲಿಗೆ ಮೇಷ ರಾಶಿಯವರಿಗೆ ಈ ಒಂದು ಗ್ರಹಣ ಅಶುಭ ಫಲವನ್ನ ಕೊಡ್ತಾ ಇದೆ. ಆದ್ರಿಂದ ದಯವಿಟ್ಟು ನಾನೊಂದು ಮೂರ್ನಾಲ್ಕು ಎಚ್ಚರಿಕೆಗಳನ್ನ ಕೊಡ್ತೇನೆ. ಕನಿಷ್ಠ ಇನ್ನು ಒಂದು ತಿಂಗಳುಗಳ ಕಾಲ, ಒಂದು ಇಪ್ಪತ್ತೆಂಟು ದಿವಸನೋ ಒಂದ್ ತಿಂಗಳನೋ ಒಂದೂವರೆ ಎರಡು ತಿಂಗಳನೋ ನಾನೀಗ ಮುಂದೆ ಹೇಳ್ತಕ್ಕಂಥ ವಿಚಾರಗಳ ಬಗ್ಗೆ ಎಚ್ಚರ ವಹಿಸಿ. ನಾನು ನಿಮಗೆ ದಯವಿಟ್ಟು ಹೆದರ್ಸ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇಲ್ಲ, ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಅಷ್ಟೇನೆ. ಎಚ್ಚರಿಕೆಯಿಂದ ಇದ್ದುಬಿಟ್ಟಾಗ ನಿಮಗೆ ಸಮಸ್ಯೆ ಇರೋದಿಲ್ಲ. Precaution is better than cure ಅಂತ ಹೇಳ್ತಾರೆ ಆಂಗ್ಲ ಭಾಷೆಯಲ್ಲಿ. ಸೊ ಆದ್ರಿಂದ ಒಂದು ಪ್ರಿಕಾಷನರಿ ಸ್ಟೆಪ್ಸ್ ಇದ್ರೆ ತಗೊಂಡು ನೀವು ಎಚ್ಚರಿಕೆಯಿಂದ ಇದ್ದಾಗ ನಿಮಗೆ ಸಮಸ್ಯೆಗಳಾಗಬಾರದು ಅನ್ನುವ ದೃಷ್ಟಿಯಿಂದ ಹೇಳ್ತಾ ಇದ್ದೇನೆ. ನೋಡಿ, ಈ ಸೂರ್ಯಗ್ರಹಣ ಅಂದ್ರೆ ನಿಮಗೆ ಪಂಚಮಾಧಿಪತಿ ವ್ಯಯದಲ್ಲಿ ಗ್ರಸ್ತನಾಗ್ತಿದ್ದಾನೆ. ದಯವಿಟ್ಟು ಮೊಟ್ಟ ಮೊದಲನೇದಾಗಿ ಹೇಳ್ತಾನೆ, ಮಕ್ಕಳ ವಿಚಾರದಲ್ಲಿ ಜಾಗ್ರತೆಯನ್ನು ವಹಿಸಬೇಕು ಮೇಷರಾಶಿಯವರು. ಮಕ್ಕಳ ಆರೋಗ್ಯದ ಬಗ್ಗೆ, ಮಕ್ಕಳು ದಾರಿ ತಪ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ, ಚಿಕ್ಕ ಮಕ್ಕಳು ಚಿಕ್ಕವರಿದ್ರೆ, ಇನ್ನೇನಾದ್ರೂ ಮಕ್ಕಳು ದೊಡ್ಡವರಾಗಿದ್ದಾರೆ, ಮದುವೆ ಇತ್ಯಾದಿಗಳಾಗಿದೆ ಮಕ್ಕಳದು ಅಂತಂದ್ರೆ ಬಹಳ ಎಚ್ಚರಿಕೆ ಅಂದ್ರೆ ಬೇಕಂದ್ರೆ ಅವ್ರ ಮಗ ಮನೆ ಏನೋ ಮನೆಯಲ್ಲಿ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗುವಂತಹ ಒಂದು ಸಂದರ್ಭಗಳು ಕ್ರಿಯೇಟ್ ಆಗ್ಬಿಡಬಹುದು. ಆದ್ರಿಂದ ಮಕ್ಕಳೊಟ್ಟಿಗೆ ಒಂದ್ ತಿಂಗಳ ಒಂದೂವರೆ ತಿಂಗಳು ಮೇಷರಾಶಿಯವರು, ನೀವು ಸ್ವಲ್ಪ ವಯೋವೃದ್ಧರು ಮೇಷರಾಶಿಯ, ನಿಮ್ಮ ಮಕ್ಕಳಿಗಾಗ್ಲೇ ಮದುವೆ ಮಾಡಿದ್ದೀರಾ ನೀವು, ಅಥವಾ ಮದುವೆ ವಯಸ್ಸಿಗೆ ಬಂದ್ಬಿಟ್ಟಿದ್ದಾರೆ ಮಕ್ಕಳು ಅಂತ ಆದ್ರೆ ಅವ್ರ ಜೊತೆಗೆ ಜಾಸ್ತಿ ಜಗಳ ಮನಸ್ತಾಪಗಳು ಏನು ಮಾಡಕ್ ಹೋಗ್ಬೇಡಿ, ಎಳೆದಾಡಕ್ ಹೋಗ್ಬೇಡಿ, ಯಾವ ವಿಚಾರವನ್ನು ಡ್ರ್ಯಾಗ್ ಮಾಡಕ್ ಹೋಗ್ಬೇಡಿ. ಆಯ್ತು ಆಯ್ತು ಅನ್ನೋ ತರ ಸೈಲೆಂಟ್, ಅವ್ರು ಏನ್ ಹೇಳಿದ್ರು ಅದಕ್ಕೆ ಓಕೆ ಅನ್ಕೊಂಡು ಸೈಲೆಂಟ್ ಆಗಿದ್ಬಿಡಿ ಇನ್ನು ಒಂದೊಂದೂವರೆ ತಿಂಗಳು. ಯಾಕೆಂದ್ರೆ ನೀವು ಒಂಚೂರು ಅಪೋಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಅವ್ರು ಜಗಳ ಮಾಡ್ಕೊಂಡು ಮನೆನೇ ಬಿಟ್ಟು ಹೋಗ್ಬಿಡ್ತಾರೆ. ಯಾಕೆಂದ್ರೆ ವ್ಯಯದಲ್ಲಿ ಇರ್ತಕ್ಕ ವ್ಯಯದಲ್ಲಿ ಗ್ರಹಣ ಆಗ್ತಿರೋದ್ರಿಂದ ಪಂಚಮಾಧಿಪತಿ. ಸೊ ಅದರಿಂದ ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆ. ಇನ್ನು ಮಕ್ಕಳ ಮಕ್ಕಳ ಮಾತನ್ನ ನಂಬಿಕೊಂಡು ಹೂಡಿಕೆ ಮಾಡ್ತಕ್ಕಂಥ ತಂದೆ ತಾಯಿಂದಿರು ವಿಚಾರಾಗಿರ್ಬೇಕು. ಮಗನಿಗೆ ಏನೋ ಒಂದು ಬಿಸ್ನೆಸ್ ಹಾಕೊಡ್ಬೇಕು, ಮಗನಿಗೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು, ಮಗ ಏನೋ ಸಮಸ್ಯೆ ಅದನ್ನ ಸರಿ ಮಾಡ್ಬೇಕು ಅಂತ ಹೋಗ್ತಿರಲ್ಲ, ಇನ್ನು ಒಂದೊಂದೂವರೆ ತಿಂಗಳು, ಯಾಕೆಂದ್ರೆ ಅದು ಹಾಕಿದ್ದಷ್ಟು ವೇಸ್ಟ್ ಆಗ್ಬಿಡ್ಬಹುದು. ಕೇರ್ಫುಲ್ ಆಗಿರ್ಬೇಕು. ಇದು ಮೊಟ್ಟ ಮೊದಲನೇ ಎಚ್ಚರಿಕೆ ಸೂರ್ಯಗ್ರಹಣದ್ದು ಮೇಷರಾಶಿಯವರಿಗೆ. ಇನ್ನು ಎರಡನೇದಾಗಿ ಏನಪ್ಪಾ ಅಂತಂದ್ರೆ, ಇನ್ನೊಂದೊಂದೂವರೆ ತಿಂಗಳು ದೊಡ್ಡ ದೊಡ್ಡ ಕೆಲಸಗಳು ಯಾವುದಕ್ಕೂ ಕೈ ಹಾಕಕ್ ಹೋಗ್ಬೇಡಿ ಅಂತ. ದೊಡ್ಡ ದೊಡ್ಡ ಕೆಲಸಗಳಿಗೆ ಕೈ ಹಾಕಕ್ ಹೋದ ತಕ್ಷಣ ಹಿನ್ನಡೆ ಆಗತ್ತೆ, ನಿಮಗೆ ಲಾಸ್ ಆಗ್ಬಿಡುತ್ತೆ. ಉದಾಹರಣೆಗೆ ನೀವು ಜಾಬ್ ರಿಸೈನ್ ಮಾಡಿ ಏನೋ ಒಂದು ಬಿಸ್ನೆಸ್ ಮಾಡ್ತೀನಿ ಅಂತ ಹೋದ್ರೆ, ಅಥವಾ ಸಡನ್ ಆಗಿ ಯಾವ್ದೋ ಒಂದು ವಿಚಾರ ಕೈಗೆ ಎತ್ಕೊಂಡ್ರೆ, ಹಾ ಸಡನ್ ಆಗಿ ನಾನು ಹೋಗ್ಬಿಟ್ಟು ಸೈಟ್ ತಗೊಳ್ತೀನಿ, ಮನೆ ಕಟ್ಟಿಸ್ತೀನಿ, ಅಥವಾ ಏನೋ ಒಂದಕ್ಕೆ ಯಾವ್ದೋ ಒಂದು ವ್ಯವಹಾರ ನಾನ್ ಮಾಡ್ತೀನಿ ಅಂತ ನೀವು ಮುಂದೆ ಇಟ್ಕೊಂಡು ಹೋದ್ರೆ, ಆ ಜವಾಬ್ದಾರಿಗಳನ್ನ ನಿಮ್ಮ ಹೆಗಲ ಮೇಲೆ ಹಾಕೊಂಡು ನೀವೇ ಮುಂದೆ ಹೋದ್ರಿ, ಎದುರುಗಡೆ ಕಾಣಿಸ್ಕೊಂಡ್ರಿ, ಮುಂದೆ ನಾನ್ ಮಾಡ್ತೀನಿ, ನಾನು ಕೈ ಹಾಕಿದ ಕೆಲಸಗಳೆಲ್ಲ ಸಕ್ಸಸ್ಸೇ ನಾನ್ ಮಾಡ್ತೀನಿ ಅಂತ ಹೋದ್ರೆ ಆ ಕೆಲಸ ಸಕ್ಸಸ್ ಆಗಲ್ಲ, ಫ್ಲಾಪ್ ಆಗ್ಬಿಡತ್ತಾ ಕೆಲಸ, ಹಾಳಾಗ್ಬಿಡುತ್ತಾ ಕೆಲಸ. ಸೊ ಆದ್ರಿಂದ ಇನ್ನು ಒಂದೊಂದೂವರೆ ತಿಂಗಳು ಈ ಸೂರ್ಯಗ್ರಹಣ ಎಂಟನೇ ತಾರೀಕು, ಎಂಟನೇ ತಾರೀಕಿನ ನಂತರ ಒಂದ್ ತಿಂಗಳು ಹೆಚ್ಚು ಕಡಿಮೆ, ದಯವಿಟ್ಟು ನೀವು ಯಾವುದೇ ಕೆಲಸಗಳಿಗೂ ಕೈ ಹಾಕ್ಲಿಕ್ಕೆ ಹೋಗ್ಬೇಡಿ. ಸೈಲೆಂಟ್ ಆಗಿ ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಕೊಂಡು ಎಲೆ ಮರೆ ಕಾಯಿ ತರ ಗೊತ್ತಿದ್ದು ಗೊತ್ತಿಲ್ದಿರೋ ತರ ಇದ್ಬಿಟ್ರೆ ತುಂಬಾ ಒಳ್ಳೇದು, ಹೇಳ್ತಲ್ವಾ? ಹಾಗೂ ಎಂಟನೇ ತಾರೀಕು ನಾವೇನು ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನ ಮಾಡ್ತಾ ಇದ್ದೇವೆ, ಅದರಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟುಕೊಂಡು ವಿಶೇಷವಾಗಿ ನಾವು ಕೊಡ್ತಾ ಇರುವಂತಹ ಈ ತೇಜೋಮಣಿಯನ್ನ ದಯವಿಟ್ಟು ನೀವು ಧಾರಣೆ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬ ಮೇಷರಾಶಿಯವರಿಗೂ ಅಶುಭ ಫಲ ಇದೆ ನಿಮಗೆ, ಆದ್ರಿಂದ ಕಡ್ಡಾಯ ಇದು ತೇಜೋಮಣಿ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಈ ವಿಡಿಯೋ ಎಂಡಲ್ಲಿ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ, ವಿಡಿಯೋ ಎಂಡ್ ತನಕ ನೋಡಿ. ಇನ್ನು ಮೂರನೆಯ ಅತ್ಯಂತ ಪ್ರಮುಖವಾದಂತಹ ವಿಚಾರ ಮೇಷರಾಶಿಯವರಿಗೆ ಈ ಒಂದು ಸೂರ್ಯಗ್ರಹಣದಿಂದ ಏನಪ್ಪಾ ಅಂತಂದ್ರೆ ಆರೋಗ್ಯದ ವಿಚಾರ. ಆರೋಗ್ಯ ಹಾಳಾಗ್ತಕ್ಕಂಥ ಸಾಧ್ಯತೆ ತೀರಾ ಜಾಸ್ತಿ ಇದೆ. ಆದ್ರಿಂದ ದೂರ ಪ್ರಯಾಣಗಳು ಮಾಡ್ತಕ್ಕಂಥದ್ದು ಮಾಡಬೇಡಿ. ಪಿತ್ತ ವಿಕಾರ ಆಗೋದು, ತಲೆ ಸುತ್ತು ಬರ್ತಕ್ಕಂಥದ್ದು, ಕಣ್ಣಿಗೆ ಸಂಬಂಧಪಟ್ಟಂತೆ ಕಣ್ಣು ನೋವು, ತಲೆನೋವು ಬರ್ತಕ್ಕಂಥದ್ದು, ವಾಂತಿ ಆಗ್ತಕ್ಕಂಥದ್ದು, ಪಿತ್ತ ವಿ ಇದೆಲ್ಲ ಜಾಸ್ತಿ ಆಗುತ್ತೆ ಮೇಷರಾಶಿಯವರಿಗೆ. ಆರೋಗ್ಯ ಬಾಧೆ. ಪಂಚಮಾಧಿಪತಿ ವ್ಯಯದಲ್ಲಿ ಗ್ರಸ್ತನಾಗ್ತಿದ್ದಾನೆ ಅಂದ್ರೆ ಒಂದ್ ಕಡೆ ಆದ್ರೆ, ಈ ಗ್ರಹಣ ಅಶುಭ ಫಲ ಇದ್ದಾಗ, ಅದು ಸೂರ್ಯಗ್ರಹಣ ಅಶುಭ ಫಲ ಇದ್ದಾಗ ಕಡ್ಡಾಯವಾಗಿ ಆರೋಗ್ಯದ ಮೇಲೆಯೇ ನಿಮಗೆ ಅದು ಹೊಡೆತ ಕೊಡಲಿದೆ. ಆದ್ರಿಂದ ನಾವು ಇದರ ಸಮಸ್ಯೆ ಪರಿಹಾರಕ್ಕೋಸ್ಕರವೂ ಸಹ ನಾವು ಮಹಾಮೃತ್ಯುಂಜಯ ಹೋಮವನ್ನ ಮಾಡಿ ಈ ಒಂದು ತೇಜೋಮಣಿ ಮಣಿಯನ್ನ ಅದರಲ್ಲಿ ಅಭಿಮಂತ್ರಣೆ ಮಾಡಿ ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ. ಈ ವಿಡಿಯೋ ಎಂಡಲ್ಲಿ ಸಿಂಪಲ್ ಪರಿಹಾರಗಳನ್ನು ಹೇಳಿದ್ದೇನೆ ಹಾಗೂ ವಿಶೇಷ ಪರಿಹಾರ ಈ ಒಂದು ಮಣಿಯನ್ನ ಕೊಡ್ತಕ್ಕಂಥ ತೇಜೋಮಣಿ ಮಣಿಯನ್ನ ಕೊಡ್ತಕ್ಕಂಥ ವಿಶೇಷ ಪರಿಹಾರವನ್ನು ಹೇಳಿದ್ದೇನೆ. ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡ್ಕೊಳ್ಳಿ. ನೆಕ್ಸ್ಟ್, ಈ ಒಂದು ಮಹಾಸೂರ್ಯಗ್ರಹಣ ನಿಮ್ಮ ಸಾಲಗಳ ವಿಚಾರದಲ್ಲಿ, ನಿಮ್ಮ ಶತ್ರುಗಳ ವಿಚಾರದಲ್ಲಿ, ಆಮೇಲೆ ನಿಮ್ಮ ರೋಗ ರುಜಿನಗಳು, ಆರೋಗ್ಯ ಈಗ ಏನ್ ಹಿಂದೆ ಹೇಳಿದ ಅದ್ರ ವಿಚಾರದಲ್ಲಿ ವಿಶೇಷ ಪ್ರಭಾವವನ್ನು ಕೊಡಲಿದೆ. ದಯವಿಟ್ಟು ಇನ್ನೊಂದೊಂದುವರೆ ತಿಂಗಳು ಮೇಷರಾಶಿಯವರು ಸಾಲ ಕೊಡೋಕ್ ಹೋಗ್ಬೇಡಿ, ಸಾಲ ತಗೊಳಕ್ ಹೋಗ್ಬೇಡಿ, ಸಾಲ ಮಾಡಕ್ ಹೋಗ್ಬೇಡಿ. ಇದು ಮೂರನ್ನು ಇನ್ನೊಂದೊಂದುವರೆ ತಿಂಗಳು ಏನು ಮಾಡಕ್ ಹೋಗ್ಬೇಡಿ. ಸಾಲಗಳ ವಿಚಾರದಲ್ಲಿ ಬಹಳ ಎಚ್ಚರಿಕೆಯನ್ನ ವಹಿಸ್ಬೇಕು ನೀವು, ಗೊತ್ತಾಯ್ತಲ್ವಾ? ಅದಕ್ಕೆ ಹೇಳಿದ್ ನಾನು ಎಲೆ ಮರೆ ಕಾಯಿ ತರ ಇರಿ ಅಂತ, ಜವಾಬ್ದಾರಿಗಳು ತಗೊಳಕ್ ಹೋಗ್ಬೇಡಿ ಅಂತ. ಇನ್ನು ಕೊನೆಯದಾಗಿ ಶತ್ರುಗಳ ವಿಚಾರದಲ್ಲಿ ಬಹಳ ಎಚ್ಚರಿಕೆ ಇರಬೇಕು. ಮಾಟ ಮಂತ್ರ, ಶತ್ರು ಬಾಧೆ, ಆ ಬೆನ್ನಿಗೆ ಚೂರಿ ಆಗ್ತಕ್ಕಂಥವ್ರು, ಮೋಸ ಮಾಡ್ತಕ್ಕಂಥವ್ರು, ಸುಳ್ಳು ಹೇಳ್ತಕ್ಕಂಥವ್ರು, ಇಂಥವರ ಕಾಟ ಜಾಸ್ತಿ ಆಗ್ಬಿಡುತ್ತೆ ನಿಮಗೆ. ಯಾರನ್ನೋ ನಂಬ್ಕೊಂಡು ನೀವು ಮುಂದುವರೆದ್ರಿ, ಅವರ ಅವರು ನಿಮಗೆ ಬೆನ್ನಿಗೆ ಚೂರಿ ಹಾಕಿದ್ರು, ಅವ್ರು ನಿಮಗೆ ನಿಮ್ಮ ಶತ್ರುಗಳೆಲ್ಲ ಸೈಲೆಂಟ್ ಆಗಿದ್ದವರು ಸಡನ್ ಆಗಿ ಚಿಗುರ್ಕೊಂಡು ನಿಮಗೆ ಏನ್ ತೊಂದರೆ ಕೊಡ್ಲಿಕ್ಕೆ ಸಾಧ್ಯವೋ ಅಷ್ಟು ತೊಂದರೆ ಕೊಡೋಣ ಅಂತ ಪ್ರಯತ್ನ ಮಾಡ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಅಯ್ಯೋ ಮೊನ್ಮೊನ್ನೆ ತನಕ ಸುಮ್ಮನಿದ್ದಲ್ಲಪ್ಪ, ಏನಾಗೋಯ್ತು ನಿನಗೆ ಅಂತ ಕೇಳಂಗ ಆಗ್ಬಿಡ್ತಾರೆ. ಸೊ ಆದ್ರಿಂದ ಮಹಾಸೂರ್ಯಗ್ರಹಣ ನಿಮಗೆ ಈ ಸಮಸ್ಯೆಗಳನ್ನ ಕೊಡಬಹುದು. ಇದಕ್ಕೂ ವಿಶೇಷ ಪರಿಹಾರವಾಗಿ ಮಹಾಪ್ರತ್ಯಂಗಿರಾ ಹೋಮವನ್ನ ಮಾಡಿ ಅದರಲ್ಲಿ ವಿಶೇಷವಾದ ಈ ತೇಜೋಮಯ ಆ ತೇಜೋಮಣಿಯನ್ನ ನಾವು ಅಭಿಮಂತ್ರಣೆ ಮಾಡ್ತಾ ಇದ್ದೇವೆ. ಅದಕ್ಕೆ ಹೇಳ್ತಂಥದ್ದು ಸಿಂಪಲ್ ಪರಿಹಾರಗಳನ್ನು ಹೇಳ್ತೇನೆ, ವಿಶೇಷ ಪರಿಹಾರಗಳನ್ನು ಹೇಳ್ತೇನೆ ಅಂತ. ಆ ಪರಿಹಾರಗಳೇನಪ್ಪಾ ಅಂತಂದ್ರೆ, ಬಹಳ ಮುಖ್ಯವಾಗಿ ಎಂಟನೇ ತಾರೀಕು ಗ್ರಹಣವಾಗ್ತದೆ ರಾತ್ರಿ. ಆದ್ರಿಂದ ಒಂಬತ್ತನೇ ತಾರೀಕು ಬೆಳಗಿನ ಜಾವದಲ್ಲಿ ನೀವು ಬೆಳಗ್ಗೆ ಎದ್ದು ಸ್ನಾನವಾದ ನಂತರ ಗೋಧಿ, ಬಹಳ ಮುಖ್ಯವಾಗಿ ಗೋಧಿ ಒಂದು ಕೆಜಿ ಅಥವಾ ಎರಡು ಕೆಜಿ ಗೋಧಿಯನ್ನ ಸಪರೇಟ್ ಆಗಿ ಒಂದು ಪಾತ್ರೆಯಲ್ಲಿ ಹಾಗೂ ಇನ್ನೊಂದು ಪಾತ್ರೆಯಲ್ಲಿ ಉದ್ದಿನ ಬೇಳೆಯನ್ನ ಸಪರೇಟ್ ಆಗಿ ಉದ್ದಿನ ಬೇಳೆಯನ್ನ, ಗೋಧಿ ಹಾಗೂ ಉದ್ದಿನ ಬೇಳೆ ಸಪರೇಟ್ ಸಪರೇಟ್ ಆಗಿ ದಾನ ಮಾಡಬೇಕು. ಆ ಮ ಒಂಬತ್ತನೇ ತಾರೀಕು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಹತ್ರದಲ್ಲಿರುವ ಶಿವ ದೇಗುಲ, ಈಶ್ವರನ ದೇವಸ್ಥಾನ ಆದ್ರೆ ಅತ್ಯುತ್ತಮ. ಸಿಗ್ಲಿಲ್ಲ ಅಂದ್ರೆ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಅಲ್ಲಿ ನೀವು ಉದ್ದಿ ಉದ್ದಿನ ಬೇಳೆಯನ್ನ ಹಾಗೂ ಆ ಗೋಧಿಯನ್ನ ಒಂದು ನೀಲಿ ಬಣ್ಣ ಅಥವಾ ಕಪ್ಪು ಬಣ್ಣದ ವಸ್ತ್ರದಲ್ಲಿ ಉದ್ದಿನ ಬೇಳೆಯನ್ನ ಹಾಗೂ ಕೆಂಪು ಬಣ್ಣದ ವಸ್ತ್ರದಲ್ಲಿ ಆ ಗೋಧಿಯನ್ನ ದಾನ ಮಾಡಿ.
ಇನ್ನು ಗ್ರಹಣದ ದಿವಸ ರಾತ್ರಿ ಗ್ರಹಣ ಇರೋದ್ರಿಂದ ನಿಮ್ಮ ಬೆಳಗ್ಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು, ನಿಮ್ಮ ವ್ಯಾಪಾರ ವ್ಯವಹಾರಗಳೆಲ್ಲ ಮುಗಿಸ್ಕೊಂಡು ಬಂದು ರಾತ್ರಿ ಸಮಯದಲ್ಲಿ ಆ ಕೈಕಾಲು ತೊಳ್ಕೊಂಡ್ಬಂದು ಅಥವಾ ಸ್ನಾನ ಮಾಡಿಕೊಂಡು ಒಂದು ಒಂಬತ್ತು ಗಂಟೆ ಒಂಬತ್ತು ಕಾಲರಿಂದ ದೇವ್ರ ಮನೆಯಲ್ಲಿ ಒಂದು ಒನ್ ಅವರೋ ಎರಡು ಅವರೋ ಕೂತ್ಕೊಂಡು ಜಪ ಮಾಡಬಹುದು. ನೀವು ಸೂರ್ಯಗ್ರಹದ ಅಷ್ಟೋತ್ತರ ಪಠಿಸಬಹುದು, ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಿಸಬಹುದು, ವಿಷ್ಣು ಸಹಸ್ರನಾಮವನ್ನ ಪಠಿಸಬಹುದು, ಶಿವಾಷ್ಟೋತ್ರವನ್ನ ಪಠಿಸಬಹುದು, ಅಥವಾ ಪಂಚಾಕ್ಷರಿ ಜಪ ಓಂ ನಮಃ ಶಿವಾಯ ಅನ್ನುವಂಥ ಜಪವನ್ನ ಮಾಡಿಕೊಳ್ಳಬಹುದು. ಅತ್ಯಂತ ಉತ್ತಮ. ಇನ್ನು ರುದ್ರ ಬರತಕ್ಕಂಥವ್ರು ರುದ್ರಾಭಿಷೇಕವನ್ನ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥದ್ದು ಸಹ ಅತ್ಯುತ್ತಮವಾದ ಫಲಗಳನ್ನ ಕೊಡ್ತದೆ. ಯಾಕಂದ್ರೆ ಗ್ರಹಣದ ಸಮಯದಲ್ಲಿ ಮಾಡುವಂತಹ ಜಪತಪಾದಿಗಳು ದಾನಧರ್ಮಾದಿಗಳೆಲ್ಲ ಹತ್ತು ಪಟ್ಟಷ್ಟು ನೂರು ಪಟ್ಟಷ್ಟು ಪುಣ್ಯ ಕೊಡ್ತದಂತೆ. ಸೊ ಆದ್ರಿಂದ ಆ ಒಂದು ಸಂದರ್ಭವನ್ನ ಈ ತರ ದೇವತಾರಾಧನೆಗಳನ್ನ ಮಾಡಿಕೊಳ್ಳುವ ಮೂಲಕ ಸದುಪಯೋಗ ಪಡಿಸ್ಕೊಳ್ಳಿ. ಅಷ್ಟೇ ಅಲ್ಲ, ಬಹು ವಿಶೇಷವಾಗಿ ಅಮಾವಾಸ್ಯೆ ಪರ್ವಕಾಲ ಎಂಟನೇ ತಾರೀಕು ಆ ಸೂರ್ಯಗ್ರಹಣದ ದಿವಸವೇ ನಾವು ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಶತ್ರು ಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇದನ್ನೆಲ್ಲ ಒಡೆದಾಕ್ಬೇಕು, ಸದೆ ಬಡಿಬೇಕು, ಆ ಎಲ್ಲ ಶತ್ರು ಬಾಧೆಗಳ ಪರಿಹಾರ ಮಾಡಬೇಕು ಅಂದ್ರೆ ಒಂದು ಅಮಾವಾಸ್ಯೆ ಬಹಳ ವಿಶೇಷ. ಜೊತೆಗೆ ಗ್ರಹಣನೂ ಇರೋದ್ರಿಂದ ಇನ್ನೂ ಡಬಲ್ ವಿಶೇಷ ಅವತ್ತು. ಸೊ ಆದ್ರಿಂದ ಅವತ್ತಿನ ದಿವಸ ನಾವು ಮಹಾಪ್ರತ್ಯಂಗಿರಾ ಹೋಮವನ್ನ ಮಾಡ್ತಾ ಇದ್ದೇವೆ. ಮಹಾಪ್ರತ್ಯಂಗಿರಾ ಹೋಮ, ಮಹಾ ಸೂರ್ಯಗ್ರಹಣ ಶಾಂತಿ ಹೋಮ, ಅದ್ರ ಜೊತೆಗೆ ನಿಮ್ಮ ಆರೋಗ್ಯ ಬಾಧೆಗಳು, ಅಪಮೃತ್ಯು ಪೀಡೆಗಳ ಪರಿಹಾರಕ್ಕೆ ಮಹಾಮೃತ್ಯುಂಜಯ ಹೋಮ, ಇದೆಲ್ಲ ಮಾಡ್ಲಿಕ್ಕೆ ಗ್ರಹಣದ ದಿವಸ ಬಹಳ ಪವರ್ಫುಲ್ ಆಗಿರತಕ್ಕಂಥ ದಿವಸ. ಸೊ ಅದನ್ನ ಅವತ್ತೇ ಮಾಡ್ತಾ ಇದ್ದೇವೆ. ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮ, ನಿಮ್ಮೆಲ್ಲರ ಗುರುದೋಷಗಳ ಪರಿಹಾರಕ್ಕೆ ಗುರುಶಾಂತಿ ಹೋಮ, ಆ ಶನಿ ಪೀಡೆಗಳ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಯಾವುದೇ ಇದ್ರೂ ಪರಿಹಾರವಾಗಬೇಕು ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳನ್ನೇ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಮಹಾಸೂರ್ಯಗ್ರಹಣದ ಒಂದು ಅಶುಭ ಫಲಗಳನ್ನು ನಿವಾರಣೆ ಮಾಡಿಕೊಂಡು ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮಗೆ ಯಾವುದೇ ಅಶುಭ ಫಲ ಇರಲಿ ಅದು ನಿವಾರಣೆ ಆಗಬೇಕು, ಯಾವುದೇ ಶುಭ ಫಲ ಇರಲಿ ಅದು ತಕ್ಷಣ ನಿಮಗೆ ಸಿಗುವಂತಾಗಬೇಕು, ವಿಚಿತ್ರ ಫಲಗಳೆಲ್ಲ ಪರಿಹಾರವಾಗಿ ಶುಭ ಫಲಗಳೇ ನಿಮಗೆ ಸಿಗಬೇಕು ಅನ್ನುವ ಕಾರಣಕ್ಕೆ ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನು ಮಾಡಿ ವಿಶೇಷವಾದಂಥ ಈ ಒಂದು ತೇಜೋಮಣಿ ಅನ್ನುವಂಥ ಈ ಒಂದು ಮಣಿಯ ಒರಿಜಿನಲ್ ಉಪರತ್ನ ಇದು. ಈ ಒಂದು ತೇಜೋಮಣಿಯನ್ನ ನಿಮಗೆಲ್ಲರಿಗೂ ಸಹ ನಾವು ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತಾ ಇದ್ದೇವೆ. ಈ ಒಂದು ಮಣಿಯನ್ನ ನೀವೆಲ್ಲರೂ ಸಹ ಧಾರಣೆ ಮಾಡಬಹುದು, ನಿಮ್ಮಲ್ಲೇ ಇಟ್ಕೊಳ್ಬಹುದು. ಯಾಕಂದ್ರೆ ಗ್ರಹಣ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರತೆ ಅಭಿಮಂತ್ರಣೆ ಮಾಡಿದಂತಹ ವಿಶೇಷವಾದ ತೇಜೋಮಣಿ ಇದು, ಆಯ್ತಲ್ವಾ? ಒರಿಜಿನಲ್ ತೇಜೋಮಣಿಯನ್ನ ನೀವೆಲ್ಲರೂ ಸಹ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರತೆ ಮಾಡಿರತಕ್ಕಂಥದ್ದಾದ್ರಿಂದ ಇದನ್ನ ಧಾರಣೆ ಮಾಡ್ಕೊಳ್ಳಿ. ಕನಿಷ್ಠ ಒಂದು ಇಪ್ಪತ್ತೆಂಟು ದಿನಗಳ ಕಾಲ ಇದನ್ನ ಧಾರಣೆ ಮಾಡ್ಕೊಳ್ಳಿ. ನಂತರ ದೇವ್ರ ಮನೆಯಲ್ಲೋ ಅಥವಾ ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ಇಟ್ಕೊಳ್ಳಿ. ಎಲ್ಲೇ ನಿಮಗೆ ಸಮಸ್ಯೆ ಆಗತ್ತೆ, ನಿಮ್ಮ ತೇಜಸ್ಸಿಗೆ ಭಂಗವಾಗ್ತದೆ, ನಿಮ್ಮ ಓವರ್ ಆಲ್ ನಿಮ್ಮ ಡೆವಲಪ್ಮೆಂಟ್ಗೆ ಸಮಸ್ಯೆ ಆಗ್ತಾ ಇದೆ, ನಿಮಗೆ ಏನೇ ರೀತಿ ಸಮಸ್ಯೆ, ಆರೋಗ್ಯ ಬಾಧೆ ಇರಲಿ, ಏನೇ ಇರಲಿ, ಇದು ನಿಮಗೆ ಅನುಕೂಲ ಮಾಡಿಕೊಡ್ತದೆ. ಗೊತ್ತಾಯ್ತಲ್ವಾ? ನಿಮ್ಮ ಮುಖದಲ್ಲಿ ತೇಜಸ್ಸನ್ನು ಅಭಿವೃದ್ಧಿ ಮಾಡಿಕೊಟ್ಟು, ಶತ್ರು ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ನಿಮಗೆ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿಕ್ಕೆ ಖಂಡಿತ ಅನುಕೂಲವಾಗುವಂತಹ ಮಣಿ. ಆದ್ರಿಂದ ವಿಶೇಷವಾಗಿ ಈ ಮಣಿಯನ್ನ ನಾನು ಎಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೇನಲ್ಲ, ಅಮ್ಮನವರ ಸನ್ನಿಧಾನ, ಆ ಮರಕದ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷವಾಗಿ ಈ ಒಂದು ಮಣಿಯನ್ನ ಇರಿಸಿ ಅಭಿಮಂತ್ರಣ ಮಾಡಿಸಿ ಪೂಜೆ ಮಾಡಿಸಿ ಇಲ್ಲಿ ಸ್ವ ಅಮ್ಮನವರ ಒಂದು ಅಭಿಷೇಕದ ತೀರ್ಥವನ್ನ ಹಾಕಿಸಿಕೊಂಡು ನಂತರ ಇದನ್ನು ನಾವು ತೆಗೆದುಕೊಂಡು ಬರ್ತಾ ಇದ್ದೇವೆ. ನಮ್ಮ ಯಾಗಶಾಲೆಯಲ್ಲಿ ಸೂರ್ಯಗ್ರಹಣದ ದಿವಸ ಮತ್ತೆ ಪುನಃ ಆ ಗ್ರಹಣ ಶಾಂತಿ ಹೋಮ ಹಾಗೂ ಈಗ ಹೇಳಿದಂತಹ ಎಲ್ಲ ಹೋಮಗಳಲ್ಲಿ ಮಹಾಪ್ರತ್ಯಂಗಿರ ಹೋಮ, ಅದೇ ರೀತಿಯಲ್ಲಿ ಮಹಾಮೃತ್ಯುಂಜಯ ಹೋಮ, ಸೂರ್ಯಗ್ರಹಣ ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಈ ತೇಜೋಮಣಿಯನ್ನ ಇಟ್ಟು ಅಭಿಮಂತ್ರಣ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಆದ್ರಿಂದ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರು ಈ ಒಂದು ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಎಂಟನೇ ತಾರೀಕು ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ, ಈ ತೇಜೋಮಣಿ ಪ್ರಸಾದ, ಅಭಿಮಂತ್ರಿತ ತೇಜೋಮಣಿ ಪ್ರಸಾದವನ್ನ ಮಹಾಸೂರ್ಯಗ್ರಹಣ ಶಾಂತಿ ಹೋಮದಲ್ಲಿ ಅಭಿಮಂತ್ರಿತ ಈ ಒಂದು ತೇಜೋಮಣಿ ಪ್ರಸಾದವನ್ನು ನಿಮಗೆಲ್ಲರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಸಹಿತ ಈ ಒಂದು ತೇಜೋಮಣಿಯ ವನ್ನ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳುಹಿಸಿಕೊಡಲಾಗ್ತದೆ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಮಹಾಸೂರ್ಯಗ್ರಹಣದ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.